ಆ ಎಲ್ಲ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಅನೌನ್ಸ್ಮೆಂಟ್ ಆಗಿದೆ. ಆ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಸೇವ್ ಆಗ್ತಾರೆ, ಯಾರು ಸೇಫ್ ಆಗ್ತಾರೆ, ಮತ್ತೆ ಯಾರು ಎಲಿಮಿನೇಟೆಡ್ ಆಗ್ತಾರೆ, ಈ ಒಂದಷ್ಟು ಮಾಹಿತಿಗಳ ಜೊತೆಗೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ ನಂತರ ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಬಟನ್ ಇರುತ್ತೆ, ಅದನ್ನ ದಯವಿಟ್ಟು ಕ್ಲಿಕ್ ಮಾಡಿ. ಯಾಕಂದ್ರೆ ನನ್ನ ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಅನೌನ್ಸ್ಮೆಂಟ್ ಆಗಿದೆ. ಏನಿದು ಮಿಡ್ ವೀಕ್ ಎಲಿಮಿನೇಷನ್ ಅಂದ್ರೆ? ಅಂದ್ರೆ ವಾರದ ಮಧ್ಯಭಾಗದಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲಾಗುತ್ತೆ. ಅದೇ ಇವಾಗೆಲ್ಲ ಹೇಳ್ತಾರಲ್ಲ, ರಾತ್ರಿ ರಾತ್ರಿ ಒಬ್ಬನ ಕಿತ್ತು ಬಿಸಾಕ್ತಾರೆ ಅನ್ನೋ ತರ ನಾವು ಆಡ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಆ ರೀತಿ ಒಂದು ಎಲಿಮಿನೇಷನ್ ಇರುತ್ತೆ ಅಂತ ಅನೌನ್ಸ್ಮೆಂಟ್ ಬಂದಿದೆ. ಆ ಒಂದು ಸರಣಿಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಸ್ಗಳಿಗೆ ಒಂದಷ್ಟು ಗೇಮ್ಗಳನ್ನ ಆಡಿಸಲಾಗಿದೆ, ಟಾಸ್ಕ್ಗಳನ್ನ ಆಡಿಸ್ತಾ ಇದ್ದಾರೆ. ಅದು ನಿನ್ನೆ ಮ್ಯಾಚ್ ನ ನೋಡಿದವ್ರಿಗೆ ಗೊತ್ತು, I mean Bigg Boss episode ನ ನೋಡಿದವ್ರಿಗೆ ಗೊತ್ತು. ಮೂರು ಟಾಸ್ಕ್ಗಳನ್ನ ಆಡಿಸಿದ್ದಾರೆ. ಆ ಒಂದು ಸರಣಿಲಿ ಯಾರ ಒಂದು ಪಾಯಿಂಟ್ಸ್ ಜಾಸ್ತಿ ಇದೆ, ಆ ಒಂದು ಎಲಿಮಿನೇಷನ್ ಸೇಫ್ ಆಗೋದು ಮತ್ತೆ ಆ ಒಂದು ಎಲಿಮಿನೇಷನ್ ನ ಕನ್ಸಿಡರ್ ಮಾಡೋದು ಟೂ ವೇ ಇಂದ. ಮೊದಲನೇ ವೇ ಬಂದ್ಬಿಟ್ಟು ಅವ್ರು ಆಡಿರ್ತಕ್ಕಂಥ ಟಾಸ್ಕ್ ಅಲ್ಲಿ ಯಾರ್ಯಾರ ಪಾಯಿಂಟ್ಸ್ ಎಷ್ಟೆಷ್ಟಿರುತ್ತೆ, ಯಾರ ಪಾಯಿಂಟ್ಸ್ ಜಾಸ್ತಿ ಇರುತ್ತೆ, ಇವೆಲ್ಲದನ್ನು ಕನ್ಸಿಡರ್ ಮಾಡುವಂತ ಒಂದು ಮೊದಲನೇ ವೇ. ಅದಾದ ನಂತರ ಎರಡನೇ ವೇ ಅಲ್ಲಿ ಜನರ ವೋಟಿಂಗ್. ಇವೆರಡು ಕಾಮನ್ ಆಗಿ. ಮೊದಲನೇ ಒಂದು ವೇ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಈಗ. ಆ ಮೊದಲನೇ ವೇ ಅಲ್ಲಿ ನಮ್ಮ ಭವ್ಯ ಅವರು ಮತ್ತೆ ಮೋಕ್ಷಿತಾ ಅವರು, ಧನ್ರಾಜ್ ಅವರು ಪಾಯಿಂಟ್ ಲೀಡಲ್ಲಿ ಇದ್ದಾರೆ. ಅಂದ್ರೆ ನಿನ್ನೆ ಟಾಸ್ಕ್ಗಳಲ್ಲಿ ವಿನ್ ಆಗಿರೋರು ಅವರು. ಮೊದಲನೇ ಫಸ್ಟ್ ಟಾಸ್ಕ್ ಅಲ್ಲಿ ನಮ್ಮ ಮೋಕ್ಷಿತಾ ಅವ್ರು ಗೆಲ್ತಾರೆ, ಅದಾದ ನಂತರ ಭವ್ಯ ಅವರು ಮತ್ತೆ ನಮ್ಮ ಧನ್ರಾಜ್ ಅವ್ರು ಗೆಲ್ತಾರೆ. ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ದಯವಿಟ್ಟು. ಯಾರ್ಯಾರು ನೋಡಿಲ್ಲ ಅವ್ರಿಗೆ ಮ್ಯಾಟ್ರ್ ಗೊತ್ತಾಗುತ್ತೆ. ಅದಾದ ನಂತರ ಈಗ ಯಾರ್ಯಾರ ಹತ್ರ ಎಷ್ಟೆಷ್ಟು ಪಾಯಿಂಟ್ ಇದೆ, ಭವ್ಯ ಅವ್ರ ಹತ್ರ ಟೂ ಹಂಡ್ರೆಡ್ ಪಾಯಿಂಟ್ ಇದೆ, ಮೋಕ್ಷಿತಾ ಅವ್ರ ಹತ್ರ ಒನ್ ಫಿಫ್ಟಿ ನೂರೈವತ್ತು ಪಾಯಿಂಟ್ಸ್ ಇದೆ. ಇನ್ನು ಕೊನೆಯದಾಗಿ ಉಳ್ಕೊಂಡಿರೋ ಧನ್ರಾಜ್ ಅವ್ರ ಹತ್ರ ಹಂಡ್ರೆಡ್ ಪಾಯಿಂಟ್ಸ್ ಇದೆ ಸಮಥಿಂಗ್. ಈಗ ಈ ಮೂರು ಜನ ಆ ಒಂದು ಸರಣಿಲಿದ್ದಾರೆ. ಕಂಪೇರ್ ಮಾಡಿದ್ರೆ ಈ ಒಂದು ಮೂರು ಜನದಲ್ಲಿ ಭವ್ಯ ಅವರು ಸೇಫ್ ಆಗೋ ಚಾನ್ಸ್ ಮ್ಯಾಕ್ಸಿಮಮ್ ಕಂಡು ಬರ್ತಾ ಇದೆ. ಸೊ ಪಾಯಿಂಟ್ಸ್ ಜಾಸ್ತಿ ಇದೆ. ಅದಾದ್ಮೇಲೆ ವೋಟಿಂಗ್ ಅಂತ ಬಂದ್ರೆ ಸೊ ಹಾಗಾಗಿ ಸೇಫ್ ಆಗೋ ಚಾನ್ಸ್ ಇದೆ. ಇವತ್ತು ಆಡ್ತಕ್ಕಂಥ ಇದು ಈ ಒಂದು ಅವಕಾಶ ಇರೋದು ಮಿಡ್ ವೀಕ್ ಸೆಲೆಕ್ಟ್ ಒಂದು ಮಿಡ್ ವೀಕ್ ಎಲಿಮಿನೇಷನ್ಗೆ ವೋಟಿಂಗ್ ಮಾಡೋದಕ್ಕೆ ನಿಮ್ಗೆ ಇರ್ತಕ್ಕಂಥ ಸಮಯ ಬಂದ್ಬಿಟ್ಟು ನಾಳೆ ಹನ್ನೊಂದು ಗಂಟೆವರೆಗೂ ಅನ್ಕೊಂತೀನಿ. ಬಹುಶಃ ನಾಳೆವರೆಗೂ ನಿಮ್ಗೆ ಟೈಮ್ ಇದೆ. ಅದಾದ್ಮೇಲೆ ಎಲಿಮಿನೇಷನ್ ನಡೆಯುತ್ತೆ ಅಂತ ನಾನು ಅನ್ಕೊಂತೀನಿ. ಸೊ ಹಾಗಾಗಿ ನಿಮ್ಗೆ ನಾಳೆವರೆಗೂ ಟೈಮಿಂಗ್ ಇದೆ. ವೋಟಿಂಗ್ ಮಾಡೋಂಥ ಇಂಟ್ರೆಸ್ಟ್ ಇರೋರು, ವೋಟ್ ಮಾಡಬೇಕು ಅನ್ಕೊಳ್ಳೋರು, ನಿಮ್ಮ ನಿಮ್ಮ ಇಷ್ಟದ ಅಭ್ಯರ್ಥಿಯನ್ನ, ನಿಮ್ಮ ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳನ್ನ ಸೇವ್ ಮಾಡ್ಬೇಕು ಅನ್ಕೊಳ್ಳೋರೆಲ್ಲ ನಾಳೆ ಒಳಗಡೆನೆ ಬೇಗ ವೋಟಿಂಗ್ ಮಾಡಿಬಿಟ್ಟು ಸೇಫ್ ಮಾಡ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ. ಅದಾದ ನಂತರ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಏನೇನೆಲ್ಲ ನಡೆದಿದೆ ಅಂತಂದ್ರೆ, ಈಗ ಕೊನೆಯದಾಗಿ ಇವತ್ತಾಡ್ತಕ್ಕಂಥ ಟಾಸ್ಕ್ ಅಲ್ಲಿ ತಮ್ಮ ಎದುರಾಳಿಗಳನ್ನ ಚೂಸ್ ಮಾಡ್ಬೇಕಾಗಿರೋದು ನಮ್ಮ ಧನ್ರಾಜ್ ಅವರು. ಧನ್ರಾಜ್ ಅವರು ಯಾರ್ಯಾರನ್ನ ಚೂಸ್ ಮಾಡ್ತಾರೆ ಅಂತಂದ್ರೆ ಮೋಕ್ಷಿತ್ ಅವರು ಮತ್ತೆ ಗೌತಮಿ ಅವರು ಮಂಜಣ್ಣ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಈ ಒಂದು ಆಟದಲ್ಲಿ ಮೋಕ್ಷಿತ್ ಅವರೇ ಗೆಲ್ತಾರೆ. ಅದಾದ ನಂತರ ಆಬ್ವಿಯಸ್ಲಿ ಈಗ ಹಿಂದಿನ ಟಾಸ್ಕ್ಗಳಿಗೆ ಕಂಪೇರ್ ಮಾಡ್ತೀವಿ, ಅಲ್ಲಿ ಮೋಕ್ಷಿತ್ ಅವರ ಪಾಯಿಂಟ್ಸ್ ಮತ್ತೆ ಈ ಒಂದು ಟಾಸ್ಕ್ ಗೆದ್ದ ನಂತರ ಮೋಕ್ಷಿತ್ ಅವರ ಪಾಯಿಂಟ್ ಹಂಡ್ರೆಡ್ ಪ್ಲಸ್ ಆಗುತ್ತೆ, I mean two fifty ಆಗುತ್ತೆ. ಸೊ ಈಗ ಲೀಡ್ ಕಂಪೇರ್ ಮಾಡಿದ್ರೆ ಭವ್ಯ ಅವರಿಗೆ ಮೋಕ್ಷಿತ್ ಅವರು ಲೀಡಲ್ಲಿದ್ದಾರೆ. ಹಾಗಾಗಿ ನನ್ನ ಒಂದು ಅನಿಸಿಕೆ ಪ್ರಕಾರ ಮೋಕ್ಷಿತ್ ಅವರು ಈ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಸೇಫ್ ಆಗೋ ಸಾಧ್ಯತೆ ಮ್ಯಾಕ್ಸಿಮಮ್ ಇದೆ. ಅದಾದ ನಂತರ ಅದೇ ಒಂದು ಪಾಯಿಂಟ್ಸ್ನ ಈಗ ಫಸ್ಟು ಸೆಕೆಂಡು ಈ ರೀತಿ ಕಂಪೇರ್ ಮಾಡಿದಾಗ ಏನಾದರೂ ಭವ್ಯ ಅವರು ಕೂಡ ಸೇಫ್ ಆಗ್ಬೋದೇನೋ ಅಂತ ನಾನು ಅನ್ಕೊಂತೀನಿ. ನೋಡೋಣ ಯಾವ ರೀತಿ ಚೂಸ್ ಮಾಡ್ತಾರೆ ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ನಾನು ಇವತ್ತು ನಡೆಯುವಂಥ ಟಾಸ್ಕ್ಗಳನ್ನು ಒಂದು ಬಂದಿರತಕ್ಕಂಥ ಇವತ್ತು ನಡೆದಿರೋ ಟಾಸ್ಕಿಂದ ಸಿಕ್ಕಿರ್ತಕ್ಕಂಥ ಒಂದಷ್ಟು ಅಪ್ಡೇಟಿಂದ ನಾನು ನನ್ನ ಒಂದು ಇಮ್ಯಾಜಿನೇಷನ್ ಈ ರೀತಿ ಆಗ್ಬೋದು ಅಂತ ಅನ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಮೋಕ್ಷಿತ್ ಅವರು ಸೇಫ್ ಆಗ್ತಾರೆ, ಡೆಫಿನೆಟ್ಲಿ ಮೋಕ್ಷಿತ್ ಅವರು ಸೇಫ್ ಆಗ್ತಾರೆ. ಹಾಗಾಗಿ ಮೋಕ್ಷಿತ್ ಅವರ ಅಭಿಮಾನಿಗಳಿಗೆ ಯಾವುದೇ ಥರದ್ದು ಗೊಂದಲ ಬೇಕಾಗಿಲ್ಲ. ಡೆಫಿನೆಟ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಮೋಕ್ಷಿತ್ ಅವರು ಸೇಫ್ ಆಗಿದ್ದಾರೆ. ಭವ್ಯ ಅವ್ರದ್ದು ನನಗಿನ್ನೂ ಅಷ್ಟು ನೀಟಾಗಿ ಗೊತ್ತಿಲ್ಲ, ಇನ್ನು ಮಿಕ್ಕ ಕಂಟೆಸ್ಟೆಂಟ್ಗಳದ್ದು ಗೊತ್ತಿಲ್ಲ. ಹರ ಹರ ಶಿವ ಶಿವ ಅವ್ರದ್ದು ಹೆಂಗೆ ಅಂತ ನಾನು ಹೇಳೋಕ್ಕಾಗಲ್ಲ. ಇದಿಷ್ಟು ನಾನು ಇವತ್ತು ತಗೊಂಬಂದಂಥ ಮಾಹಿತಿ, ಅದೇ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಇದಿಷ್ಟು ಮಾಹಿತಿ. ಇದಾದ ನಂತರ ಇವತ್ತು ರಾತ್ರಿ ನಡೀತಕ್ಕಂಥ ಫುಲ್ ಎಪಿಸೋಡ್ ನೀವು ಟಿವಿಲಿ ಟೆಲಿಕಾಸ್ಟ್ ಆದಮೇಲೆ ನಿಮಗೆ ಬರ್ತಕ್ಕಂಥ ಒಂದಷ್ಟು ಗೊಂದಲಗಳು, ಆ ಒಂದಷ್ಟು ಮಾಹಿತಿಗಳು, ಇವೆಲ್ಲದರ ಜೊತೆಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.